ವೀಕ್ಷಕರೇ, ಮನುಷ್ಯನಿಗೆ ಒಂದು ಬುದ್ಧಿ ಒಂದಿದ್ರೆ ಸಾಕು, ಎಷ್ಟೇ ಒಂದು ದೊಡ್ಡ ಪ್ರಾಬ್ಲಮ್ ಬಂದರೂ ಕೂಡ ಅದರಲ್ಲಿ ಸೊಲ್ಯೂಷನ್ ಹುಡ್ಕೊಂಡೇ ಹುಡ್ಕೋತಾರೆ. ನಾವು ನಮ್ಮ ತೋಟಗಳಿಗೆ ಕಳೆನಾಶಕವನ್ನು ಸಿಂಪಡಣೆ ಮಾಡುವಾಗ ಸಾಮಾನ್ಯವಾಗಿ ಬೆನ್ನಿನ ಒಂದು ಪಂಪನ್ನು ಯೂಸ್ ಮಾಡ್ಕೊಂಡು ಸಿಂಪಡಣೆ ಮಾಡ್ತೇವೆ. ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಬೆನ್ನಿಂದ ಕೆಲವು ಔಷಧಿ ಆ, ಏನು ಸೋರ್ಕೊಂಡು ನಮ್ಮ ಬಟ್ಟೆ ಕೂಡ ಒದ್ದೆ ಆಗುತ್ತೆ, ನಮ್ಮ ಬಾಡಿಗೆ ಕೂಡ ಎಫೆಕ್ಟ್ ಕೊಡುತ್ತೆ. ಸೊ ಹಾಗಾಗಿ ಇದಕ್ಕೊಂದು ಉತ್ತಮ ಒಂದು ಉಪಾಯವನ್ನು ನಮ್ಮ ಒಂದು ಇಲ್ಲಿ ಕೆಲಸ ಮಾಡೋರೊಂದು ಕಂಡುಹಿಡಿದಿದ್ದಾರೆ. ನೋಡಿ, ತಲೆ ಅವ್ರ ತಲೆ ನೋಡಿ ಒಂದ್ಸಲ ಹೇಗೆ ಏನು ಮಾಡಿದ್ದಾರೆ ನೋಡಿ. ನೋಡಿ, ಇದು ಗೊಬ್ಬರದ ಚೀಲವನ್ನು ಅವರು ತೊಳ್ಕೊಂಡು ಆ, ಈ ರೀತಿಯಾಗಿ ಡಿಸೈನರ್ ಬಟ್ಟೆ ತರ ಮಾಡ್ಕೊಂಡಿದ್ದಾರೆ ನೋಡಿ. ಅವ್ರ ತಲೆ ನೋಡಿ ಯಾವ ರೀತಿ ಮಾಡಿದ್ದಾರೆ ಅವರು. ಒಂದ್ಸಲ ಹಿಂತಿರುಗಿ ತೋರಿಸಿ. ಯಾವ ಡಿಸೈನರ್ ಬಟ್ಟೆಗೂ ಕಡಿಮೆ ಇಲ್ಲ ಇದು. ಇಲ್ಲಿ ನೋಡಿ, ಇಲ್ಲೊಂದು ಸ್ವಲ್ಪ ಕಟ್ ಮಾಡ್ಕೊಂಡಿದ್ದಾರೆ, ಇಲ್ಲಿ ಸ್ವಲ್ಪ ಕಟ್ ಮಾಡ್ಕೊಂಡಿದ್ದಾರೆ. ಮತ್ತೆ ಡೈರೆಕ್ಟ್ ಹಾಕೊಂಡ್ರೆ ಸಾಕು. ಮಳೆ ಬಂದರೂ ಕೂಡ ಒದ್ದೆ ಆಗೋದಿಲ್ಲ, ಎಷ್ಟೇ ಕೂಡ ಆ, ಏನು ಆ ಔಷಧಿ ಲೀಕ್ ಆದರೂ ಕೂಡ ಇಫೆಕ್ಟ್ ಆಗೋದಿಲ್ಲ, ಮೈಗೆ ಇಫೆಕ್ಟ್ ಆಗೋದಿಲ್ಲ, ನಮ್ಮ ಬಟ್ಟೆ ಕೂಡ ಒದ್ದೆ ಆಗೋದಿಲ್ಲ. ನೋಡಿ, ತುಂಬಾ ಚೆನ್ನಾಗಿದ್ದಾರೆ. ನೀವು ಕೂಡ ವೀಕ್ಷಕರೇ ಇಂಥ ಒಂದು ಐಡಿಯಾವನ್ನು ಒಂದ್ಸ್ ಒಂದ್ಸಲ ಟ್ರೈ ಮಾಡಿ ನೋಡಿ, ಆ, ಹೇಗಾಗುತ್ತೆ ಅಂತ ಹೇಳಿ. ಆ, ಇವ್ರ ಹೆಸರು ಸಂತು ಅಂತ ಹೇಳಿ. ನೋಡೋಣ, ಇವ್ರ ಹತ್ರ ಮಾತಾಡೋಣ ಯಾವ ರೀತಿಯಾಗಿ ಅವ್ರ ತಲೆಯಲ್ಲಿ ಬಂತೆ ಅಂತ ಹೇಳಿ. ಆ, ಸಂತೋಷ್ ಅಣ್ಣ, ನಿಮಗೆ ಹೇಗೆ ಬಂತು ತಲೆಯಲ್ಲಿ ಇದು ಮಾಡ್ಬೇಕಂತ ಹೇಳಿ?
ಇದೆಲ್ಲ ಔಷಧಿ ಸೋರು ಬೆನ್ನೆಲ್ಲ ಹಸಿ ಆಗೋ ಕಾರಣದಿಂದ ನಾನು ಯೋಚನೆ ಮಾಡಿದೆ, ಈ ಥರ ಮಾಡ್ಕೊಂಡ್ರೆ ಹೆಂಗೆ ಆಗ್ಬೋದು ಅಂತೇಳಿ ಯೋಚನೆ ಮಾಡಿ ಒಂದು ಹತ್ತು ನಿಮಿಷ ಯೋಚನೆ ಮಾಡಿದ ನಂತರ ಈ ಥರ ಸಿಸ್ಟಮ್ ಮಾಡಿ ಒಂದು ಟ್ರೈ ಮಾಡಿದೆ.
ಹ್ಮ್ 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 ಹ್ಮ್
ಒಂದು ಸೆಟ್ ಇಲ್ಲ, ಮತ್ತೊಂದು ಮಾಡಿದೆ, ಅವಾಗ ಸರಿ ಸರಿ ಆಯ್ತು.
ಹೌದಾ?
ಆ ಥರ ಮಾಡ್ಕೊಂಡ್ವಿ.
ನೀವು ಮುಂಚೆ ಎಲ್ಲಾದ್ರೂ ನೋಡಿದ್ರ ಅಥವಾ ಇದೇ ಫಸ್ಟ್?
ಎಲ್ಲೆಲ್ಲಿ ನೋಡಲಿಲ್ಲ, ನಮ್ಮ ತಲೆಯಲ್ಲೇ ನಾವು ಮಾಡಿರೋದು.
ನೀವೇ ನಿಮ್ಮ ತಲೆ ನೋಡ್ರಿ ವೀಕ್ಷಕರೇ, ಒಂದು ತಲೆ ಒಂದಿದ್ರೆ ಏನೆಲ್ಲ ಒಂದು ಕಷ್ಟಗಳಿಗೆ ಯಾವುದೇ ಎಷ್ಟು ದೊಡ್ಡ ಕಷ್ಟ ಇದ್ರೂ ಕೂಡ ಅದಕ್ಕೆ ಪರಿಹಾರ ಪಡ್ಕೊಳ್ಬೋದು ಅಂತ ಹೇಳಿ ಇದೇ ಒಂದು ಉದಾಹರಣೆ.
ಹ್ಞೂ.
ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ ವೀಕ್ಷಕರೇ, ತುಂಬಾ ಚೆನ್ನಾಗಾಗುತ್ತೆ. ನಂಗೂ ಕೂಡ ಇವತ್ತು ನೋಡಿ ತುಂಬಾ ಆಶ್ಚರ್ಯ ಆಯಿತು. ಸೊ ಹಾಗಾಗಿ ಈ ಒಂದು ಐಡಿಯಾವನ್ನು ನಿಮ್ಮ ಜೊತೆ ಹಂಚಿಕೊಳ್ಳೋಣ ಅಂತ ಹೇಳಿ ಆ, ಈ ಒಂದು ಸಂಚಿಕೆನ ಮಾಡಿದ್ದೇನೆ. Thank you.